ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಸುಪ್ರೀತಾ, ಧಾತ್ರಿ ಅಸ್ಟ್ರೋವಿಷನ್ಸ್ಗೆ ಸ್ವಾಗತ. ನಾವು lagna lord ಸೀರೀಸಲ್ಲಿ ಇದ್ವಿ ಅಲ್ವಾ? ಲಗ್ನಾಧಿಪತಿ lagna lord 12ನೇ ಮನೆಯಲ್ಲಿ ಇದ್ದಾಗ, ವ್ಯಯಭಾವದಲ್ಲಿ ಇದ್ದಾಗ ಏನು ಜರುಗುತ್ತೆ ಲೈಫಲ್ಲಿ, ಯಾವ ರೀತಿಯ ಫಲ ಇರುತ್ತೆ ಅಂತ ನೋಡುವ. ಸೊ ಲಗ್ನಾಧಿಪತಿ ಅಂದರೆ ನಮ್ಮ ಲೈಫ್ ಹೋಲ್, ಈ ಬಾಡಿ ನಮ್ಮ ಲೈಫ್ ಫೋರ್ಸ್. ಲಗ್ನ ಅಂದರೆ ನಮ್ಮ ಬಾಡಿ, ಮೈಂಡ್, ನಮ್ಮ ತಲೆ, ಆಲೋಚನೆ, ಇದೆಲ್ಲ ಕೂಡ ಲಗ್ನದಿಂದ ನೋಡುವಂಥದ್ದು. ಇನ್ನು 12ನೇ ಮನೆಯನ್ನು ದ್ವಾದಶ ಸ್ಥಾನ, ವ್ಯಯಸ್ಥಾನ, ಮೋಕ್ಷ ಸ್ಥಾನ ಅಂತ ಹೇಳ್ತಾರೆ. 12ನೇ ಮನೆ ನಮ್ಮ ಖರ್ಚು ವೆಚ್ಚನ ತಿಳಿಸುತ್ತೆ. 12ನೇ ಮನೆ ಅನ್ನೋದು ನಮ್ಮ ಬೆಡ್ರೂಮ್, ವಿದೇಶ ಯೋಗ, ಇನ್ನು ಹಾಸ್ಪಿಟಲ್, ಜೈಲುವಾಸ, ಮತ್ತು ದಾನ, ಚಾರಿಟಿ ಮಾಡುವಂಥದ್ದು, ಇದು ಸಹ 12ನೇ ಮನೆ. ಇನ್ನು ನಂಬಿಕೆ, ಸ್ಪಿರಿಚುವಲ್, ಆಧ್ಯಾತ್ಮ, ಐಸೋಲೇಷನ್, ಇದೆಲ್ಲ 12ನೇ ಮನೆ ಸೂಚಿಸುವಂಥ ವಿಷಯಗಳು. ಈಗ ಲಗ್ನಾಧಿಪತಿ 12ನೇ ಮನೆಯಲ್ಲಿ ಇದ್ದರೆ ಏನಾಗುತ್ತೆ? ಲೈಫ್ ಫೋರ್ಸು ವ್ಯಯಸ್ಥಾನಕ್ಕೆ ಹೋದರೆ, 12ನೇ ಮನೆಯಲ್ಲಿ ವ್ಯಯ ಇದೆ ಅಂದರೆ ಮನಿ ಒಂದೇ ಅಲ್ಲ, ವೆರೈಟೀಸ್ ಆಫ್ ಖರ್ಚು, ಎನರ್ಜಿ ಲಾಸ್, ಮನಿ ಲಾಸ್ ಆಗುತ್ತೆ, ರೋಗಗ್ರಸ್ತವಾಗಿರುವುದು, ಇವರು ಜೀವನದಲ್ಲಿ ಸ್ವಲ್ಪ ಲಾಸಸ್ನ ಕಾಣ್ತಾರೆ, ಅನಾವಶ್ಯಕವಾಗಿ ಖರ್ಚು ಜಾಸ್ತಿ ಆಗುತ್ತೆ, ಹಾಸ್ಪಿಟಲೈಸ್ ಆಗುವಂಥದ್ದು, ಈ ಥರ ಲಾಸ್ ಆಗುತ್ತೆ ಲಗ್ನಾಧಿಪತಿ 12ನೇ ಮನೆಯಲ್ಲಿ ಇದ್ದರೆ. ಈಗ ನೆಗೆಟಿವ್ ಪಾಸಿಟಿವ್ ಎರಡೂ ಇರುತ್ತೆ. ಈಗಿನ ಮಾಡರ್ನ್ ಡೇಸ್ಗೆ 12th house ಅನ್ನುವುದು ತುಂಬ ಇಂಪಾರ್ಟೆಂಟ್. ಯಾಕಂದರೆ 12th house ಅನ್ನುವುದು ಫಾರಿನ್ ಲ್ಯಾಂಡ್ನ ಇಂಡಿಕೇಟ್ ಮಾಡುತ್ತೆ, ವಿದೇಶ. ಈಗ ನಾವು ಇಂಡಿಯಾದಲ್ಲಿ ಬೇರೆ ಸ್ಟೇಟ್ಗಳನ್ನು ಕೂಡ ವಿದೇಶ ಅಂತಲೇ ಹೇಳಬೇಕಾಗತ್ತೆ. ಯಾಕಂದರೆ ಪ್ರತಿ ಸ್ಟೇಟಲ್ಲಿ ಕಲ್ಚರ್ ಬೇರೆ ಆಗುತ್ತೆ, ಲ್ಯಾಂಗ್ವೇಜ್ ಬೇರೆ ಆಗುತ್ತೆ. ಹಾಗಾಗಿ ಸ್ಟೇಟ್ ಚೇಂಜ್ ಆದರೂ ಕೂಡ ಅದನ್ನು ವಿದೇಶ ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ. ಸೊ ಈಗ ಲಗ್ನಾಧಿಪತಿ 12ನೇ ಮನೆಯಲ್ಲಿ ಇದ್ದಾಗ ತನ್ನ 7ನೆಯ ದೃಷ್ಟಿಯಿಂದ 6ನೇ ಮನೆಯನ್ನು ನೋಡ್ತಾನೆ ಅಲ್ವಾ? ಸೊ ಈಗ 6ನೇ ಮನೆ ಮತ್ತು 12ನೇ ಮನೆ ಎರಡೂ ಆ್ಯಕ್ಟಿವ್ ಆಗುತ್ತೆ. ಹಾಗಾಗಿ ಇವರು ಜಾಸ್ತಿ ರಿಸ್ಕ್ ಇರುವಂಥ ಪ್ರೊಫೆಷನಲ್ಲಿ ಇರುವ ಅವಕಾಶ ಇರುತ್ತೆ. 6th house ಅನ್ನೋದು ಕಾಂಪಿಟೇಷನ್ ಪ್ಲೇಸ್, 12th ಅನ್ನೋದು ಹಾಸ್ಪಿಟಲ್, ಈ ಥರದ್ದು. ಪರ್ಟಿಕ್ಯುಲರ್ ಆಗಿ ಹೇಳುವುದಾದರೆ this is the place competition, ರಿಸ್ಕ್ನ ಎದುರಿಸುವಂಥದ್ದು. ಆ ಥರ ಪ್ರೊಫೆಷನ್, ಡಾಕ್ಟರ್ಸ್ ಇಲ್ಲ ಅನ್ಸರ್ಟನಿಟಿ, ಸಡನ್ನಾಗಿ ನೋಡಿ ಡಾಕ್ಟರ್ಸ್ಗೆ ಸಡನ್ ಹೋಗಿ ವರ್ಕ್ ಮಾಡಬೇಕಾಗುತ್ತೆ. ವರ್ಕ್ ಮಾಡುವಂತಹ place isolated. Why I am stressing work here? Because 6th house ಅನ್ನೋದು ಆ್ಯಕ್ಟಿವ್ ಇದ್ದಾಗ 6th is our daily routine work ಅನ್ನೋದು ಈ ಥರ ಎಮರ್ಜೆನ್ಸಿ ಸರ್ವಿಸಸ್, ಇಲ್ಲ ವಾರ್ ಅಂದರೆ ನಮ್ಮ ಮಿಲಿಟ್ರಿ, ಆ ಥರದ್ರಲ್ಲಿ ವರ್ಕ್ ಮಾಡುವಂಥದ್ದು. ಅಫ್ಕೋರ್ಸ್ ಕುಜನೇ ಆಗಿರಬೇಕಂತ ಇಲ್ಲ, ಯಾವುದೇ ಗ್ರಹ ಆಗಿದ್ರೂ ಕೂಡ, because planet 12ತಲ್ಲಿ ಇದ್ದು 6ತನ್ನು ನೋಡೋದ್ರಿಂದ 6th of war house ಅಲ್ಲಿ ವರ್ಕ್ ಮಾಡುವಂಥ ಚಾನ್ಸಸ್ ಕೂಡ ಇರುತ್ತೆ. May be losing your energy ಆ ಥರ ಪ್ಲೇಸಲ್ಲಿ. ಇನ್ನು lagna lord 12ತಲ್ಲಿ ಇದ್ದಾಗ ಇವರಿಗೆ ಸಕ್ಸಸ್ ಅನ್ನುವುದು ವಿದೇಶಕ್ಕೆ ಹೋದಾಗ, ನಮಗೆ ನೋಡಿ ಯಾವಾಗಲೂ 12th ಹೌಸಲ್ಲಿ lagna lord ಇದ್ದಾಗ ಹೊರಗಡೆ ಹೋದಾಗ out of country, out of state, ಹೊರ ಊರಾಗಿರ್ಬೋದು, ಟೋಟಲಿ ಔಟ್ಸೈಡ್, ಆಗ ಸಕ್ಸಸ್ ಸಿಗುತ್ತೆ ಅಂತ ಅರ್ಥ. ಯಾಕಂದರೆ 12th house ಅನ್ನುವುದು ಡೆಫಿನೆಟ್ ಆಗಿ ದೂರ ಪ್ರದೇಶ. ಲಗ್ನ ಅನ್ನೋದು ನಾವಾದರೆ ನಾವು 12ತಲ್ಲಿ ಇದ್ದೇವೆ ಅಂದಾಗ ವಿದೇಶದಲ್ಲಿ ಅಥವಾ ಬೇರೆ ಸ್ಟೇಟಲ್ಲಿ ಹೋಗಿ ಸೆಟಲ್ ಆಗುವಂಥದ್ದು ಜಾತಕದಲ್ಲೇ ಇದೆ. ಈಗ ಇರುವಂಥ ಅಪಾರ್ಚುನಿಟೀಸಿಗೆ ಲಗ್ನಾಧಿಪತಿ 12ತಲ್ಲಿ ಇರುವುದು ತುಂಬ ಒಳ್ಳೆಯದು. ಹಾಗೆ ಇವರಲ್ಲಿ ಕ್ರಿಯೇಟಿವಿಟಿ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಕ್ರಿಯೇಟಿವಿಟಿ ಯಾಕೆ? ಕ್ರಿಯೇಟಿವಿಟಿಗೆ 12th ಹೌಸ್ಗೆ ಲಗ್ನಕ್ಕೆ ಸಂಬಂಧ ಏನಂದರೆ, ಇಲ್ಲಿ 12th ಅನ್ನುವುದು ನಮ್ಮ imagination, dream state ideas, behind the curtain, unseen. So ಹಾಗಾಗಿ ಇವರಿಗೆ ಒಳ್ಳೆ ಕ್ರಿಯೇಟಿವಿಟಿ, ಅದೇನಾದರೂ ಸರಿ, ಮೇ ಬಿ ಇನ್ Astrology ಒಳ್ಳೆ ಕ್ರಿಯೇಟಿವ್ ಆಗಿ ಸಬ್ಜೆಕ್ಟ್ನ ಪ್ರೆಸೆಂಟ್ ಮಾಡುವುದಿರ್ಬೋದು, ಇಲ್ಲ ಒಬ್ಬ ಆರ್ಟಿಸ್ಟ್, ಸ್ಕ್ರೀನ್ ಬ್ಯಾಕ್ ವರ್ಕ್ ಮಾಡುವಂಥ ಆರ್ಟಿಸ್ಟ್, ಇವರಿಗೆಲ್ಲ ಎಕ್ಸಲೆಂಟ್ ಅಪಾರ್ಚುನಿಟೀಸ್ ಕೊಡುವ ಪ್ಲೇಸ್ಮೆಂಟ್ ಅಂತ ಹೇಳಬಹುದು. ಸೊ ಓವರಾಲ್ ಹೇಳುವುದಾದರೆ ಈಗ ಇರುವ ಜನರೇಷನ್ಗೆ ಅಪಾರ್ಚುನಿಟೀಸಿಗೆ ಒಂದು ವೇಳೆ lagna lord 12ತಲ್ಲಿ ಇದ್ದರೆ ಅವರು ಒಳ್ಳೆ ಸೈಂಟಿಸ್ಟ್ ಆಗಲಿಕ್ಕೆ, ರಿಸರ್ಚ್ ಫೀಲ್ಡಲ್ಲಿ ಹೋಗಲಿಕ್ಕೆ, ಒಳ್ಳೆ creativity person, screen back work ಮಾಡುವವರಿಗೆ, ಹಾಸ್ಪಿಟಲ್, ಡಾಕ್ಟರ್, ನರ್ಸ್ ಈ ಥರ ಪ್ರೊಫೆಷನಲ್ಲಿ ಸಕ್ಸಸ್ ಆಗಲಿಕ್ಕೆ ಅವಕಾಶ ಇರುತ್ತೆ. ಇನ್ನು ನೆಗೆಟಿವ್ ಸೈಡ್, ಲಗ್ನಾಧಿಪತಿ 12ನೇ ಮನೆಯಲ್ಲಿ ಇದ್ದಾಗ ಯಾವುದೇ ಕೆಲಸ ತೊಗೊಂಡ್ರೂ ಸ್ಟ್ರಗಲ್ಸ್ ಇರುತ್ತೆ. 12ನೇ ಮನೆ ಅನ್ನೋದು ಎಕ್ಸ್ಪೆನ್ಸಸ್. ಸೊ ಇನ್ಕಮ್ ಬರುತ್ತೆ, ಬಟ್ ಸೇವ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ, ಬ್ಯಾಂಕ್ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ, ಸ್ವಂತ ದುಡಿಮೆಯಿಂದ ಮಾಡಿಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಲಗ್ನಾಧಿಪತಿ 12ನೇ ಮನೆಗೆ ಹೋದ ಅಂದಾಗ ಉಳಿಸ್ಕೊಳ್ಳೋದಕ್ಕಿಂತ ಕಳೆದುಕೊಳ್ಳುವುದು ಜಾಸ್ತಿ. ಹಾಗಾಗಿ ಲಗ್ನಾಧಿಪತಿ 12ನೇ ಮನೆಗೆ ಬಂದಾಗ ನಾವು ಏನು ಮಾಡಿದರೆ ಒಳ್ಳೆಯದಾಗುತ್ತೆ, ಯಾವುದರಲ್ಲಿ ಇದ್ದಾಗ ಪಾಸಿಟಿವ್ ಆಗಿ ವರ್ಕ್ ಆಗುತ್ತೆ ಅಂತ ನೋಡಬೇಕು. ಈಗ ನಿಮ್ಮ lagna lord 12ತಲ್ಲಿ ಇದ್ದು ಸ್ಟಿಲ್ ಹುಟ್ಟಿದ ಪ್ಲೇಸಲ್ಲೇ ಇದ್ದರೆ ಪ್ಲೇಸ್ ಚೇಂಜ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ, ಸ್ವಲ್ಪ ದೂರ ಹೋಗಿ ಬೇರೆ ಸ್ಟೇಟ್ಗೆ. ನೀವು ಅಲ್ಲೇ ಲೈಫ್ನ ಎಂಜಾಯ್ ಮಾಡೋಕ್ಕಾಗಲ್ಲ. ಯಾಕಂದರೆ ನಾರ್ಮಲ್ ನಾವು ಹೋಮ್ ಲ್ಯಾಂಡಲ್ಲೇ ಇದ್ದಾಗ ಕಷ್ಟಪಡುವಂಥದ್ದು ಜಾಸ್ತಿ ಇರುತ್ತೆ, ಲಾಸ್ ಆಫ್ ಎನರ್ಜಿ ಜಾಸ್ತಿ ಇರುತ್ತೆ. ಬಟ್ ಯಾವಾಗಲೂ 12ತಲ್ಲಿ ಹೋಗಿ ಇದ್ದಾಗ, ಅಂದರೆ ಹೊರಗಡೆ ಹೋಗಿ ಇದ್ದಾಗ ಆಟೋಮೆಟಿಕ್ ಆಗಿ 12th house ಅನ್ನೋದು ಸ್ಯಾಟಿಸ್ಫೈ ಆಗಿ ನಮಗೆ ಕಷ್ಟ ಅನ್ನೋದು ತಪ್ಪುತ್ತೆ. ಇನ್ನು 6th house ಅನ್ನುವಂಥದ್ದು ಸೇವೆ. ಹಾಗಾಗಿ ಸೇವೆ ಮಾಡುವುದು, ಡಾಕ್ಟರ್ ಅಥವಾ ನರ್ಸ್ ಆದರೆ ಬೈ ಡಿಫಾಲ್ಟ್ ಆಗಿ ಸೇವೆ ಮಾಡ್ತಾ ಇರ್ತೀವಿ, ಇಲ್ಲಾಂದರೆ ಜನಸೇವೆ ಮಾಡಬೇಕು. ಅನಾರೋಗ್ಯ ಇರುವವರಿಗೆ ಮೆಡಿಸಿನ್ ಕೊಡಿಸುವಂಥದ್ದು, ಟ್ರೀಟ್ಮೆಂಟ್ ಕೊಡಿಸುವಂಥದ್ದು, ಆಶ್ರಮದಲ್ಲೇ ಹೆಲ್ಪ್ ಮಾಡುವಂಥದ್ದು, ಈ ಥರ ಮಾಡೋದ್ರಿಂದ ನಮಗೆ 12ತಲ್ಲಿ ಇರುವಂಥ ಸಮಸ್ಯೆ ದೂರ ಆಗುತ್ತೆ. ಇನ್ನು 12th house ಅನ್ನುವುದು ಯೋಗ, ಮೆಡಿಟೇಷನ್, ಡೈಲಿ ಯೋಗ ಮೆಡಿಟೇಷನ್ ಮಾಡುವುದರಿಂದ, 12th house ಅನ್ನೋದು ಡೊನೇಷನ್, ಡೊನೇಟ್ ಮಾಡೋದ್ರಿಂದ, ಚಾರಿಟಿ ಮಾಡೋದ್ರಿಂದ, ಇನ್ನು ನಂಬಿಕೆ ಇಟ್ಕೊಳ್ಳೋದ್ರಿಂದ. 12th house ಅನ್ನೋದು ನಂಬಿಕೆ, ನಂಬಿಕೆ ಇಟ್ಕೊಳ್ಬೇಕು, ದೇವರಲ್ಲಿ ನಂಬಿಕೆ, ಪ್ರಕೃತಿಯಲ್ಲಿ ನಂಬಿಕೆ, ಆಗ ಸಕ್ಸಸ್ ಸಿಗುತ್ತೆ. ಸೊ ಈ ಥರ 12th house ಆಟ್ರಿಬ್ಯೂಟ್ಸ್ನ ಲೈಫಲ್ಲಿ ಅಳವಡಿಸಿಕೊಂಡ್ರೆ ನಮಗೆ ರೆಗ್ಯುಲರ್ ಲೈಫಲ್ಲಿ ಬರುವ ಚಾಲೆಂಜಸ್ ಕಡಿಮೆ ಆಗುತ್ತೆ. So this is the lagna lord 12th ಹೌಸಲ್ಲಿ ಇದ್ದಾಗ. ಇಲ್ಲಿಗೆ lagna lord ಸೀರೀಸ್, ಲಗ್ನಾಧಿಪತಿ ಒಂದೊಂದು ಭಾವದಲ್ಲಿ ಇದ್ದಾಗ ಯಾವ ರೀತಿಯ ಇಂಪ್ಯಾಕ್ಟ್ ಇರುತ್ತೆ ಅಂತ ಆ ಸೀರೀಸ್ ಮುಗೀತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ನೋಡುವ. ಎಲ್ರಿಗೂ ಒಳ್ಳೆಯದಾಗಲಿ.